ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು RCB ಮ್ಯಾಚ್ನ ಸೋಲ್ತಿ ಬಿಟ್ಟಾಕಿ ಗುರು. RCB ತುಂಬ ಕಳಪೆ ಬೌಲಿಂಗ್ ಮಾಡ್ತು, ಮ್ಯಾಚ್ನ ಸೋಲ್ತು. ನಾವು Gautam Gambhir ಮತ್ತು ನಮ್ಮ ವಿರಾಟ್ ಕೊಹ್ಲಿ ಜಿದ್ದ ಜಿದ್ದಿ ಹೆಂಗಿರುತ್ತೆ ಜಗಳ, ಒಂದು ಲುಕ್ಕು ಹಂಗಿರುತ್ತೆ ಹಿಂಗಿರುತ್ತೆ ಅಂತ ಅನ್ಕೊಂಡಿತ್ತು ಅಂತಾರೆ ಗುರು. ಏನು ಗುರು ಹಿಂಗಾಗೋಯ್ತು, ಒಂದೇ ಸಲ ಉಲ್ಟಾ ಪಲ್ಟಮ್ ಆಗೋಯ್ತು ಅಂತ ಹೇಳಬೇಕು. ನವೀನ್ ಉಲ್ಲತ್ ಆ ಕಡೆ ಅವರು ಕೂಡ ಕಾಂಪುರ ಆದರು, ಈ ಕಡೆ Gautam Gambhir ಕೂಡ ನಾನು ಒಬ್ಬನೇ ಕಿತ್ಕೊಂಡು ಏನು ಕಿತ್ತಾಕನ ಕೊಹ್ಲಿ ಹತ್ರ ಅನ್ಕೊಂಡು ಅವರು ಕೂಡ ಕಾಂಪ್ರ ಆಗೇ ಬಿಟ್ರು ಅಂತ ಹೇಳಬೇಕು. ಇಬ್ಬರಲ್ಲೂ ಜೋರಾಗಿ ಮಾತುಕತೆ ಆಯಿತು ಅಂತ ಹೇಳಬೇಕು. ಏನು ಮಾತಾಡೋಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಗುರು. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅನ್ನು ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. RCB bowling ಮಾಡ್ತು, ಕೆಟ್ಟದಾಗಿ ಬೌಲಿಂಗ್ ಮಾಡ್ತು, RCB match ಸೋಲ್ತು. ವಿರಾಟ್ ಕೊಹ್ಲಿ ಚೆನ್ನಾಗಿ ಬ್ಯಾಟಿಂಗ್ ಆಡಿದ್ರು ಅಂತ ಹೇಳಬೇಕು. ಆದರೆ ವಿರಾಟ್ ಕೊಹ್ಲಿ ಬ್ಯಾಟಿಂಗ್ ಆಡಬೇಕಾದ್ರೆ ಸ್ಟ್ರಾಟಜಿ ಟೈಮ್ ಔಟಲ್ಲಿ ಆಗ Gautam Gambhir ಅವರು ಬಂದು ವಿರಾಟ್ ಕೊಹ್ಲಿನ ಅವರೇ ಖುದ್ದಾಗೆ ಬಂದರು ಅಂತ ಹೇಳಬೇಕು. ಅಲ್ಲಿ ತೆಪ್ಕೊಂಡು ಮಾತಾಡ್ರು ಅಂತ ಹೇಳಬೇಕು. ವಿರಾಟ್ ಕೊಹ್ಲಿ ಅವ್ರಿಗೆ ಚೆನ್ನಾಗಿ ಬ್ಯಾಟಿಂಗ್ ಆಡ್ತಾ ಇದ್ದೆ ಅಂತಲೂ ಕೂಡ ಹೇಳಿದ್ರು ಅಂತ ಹೇಳಬೇಕು. ನಾವೆಲ್ಲ ಕಿತ್ತಾಡ್ತಾರೆ, ಹಂಗೆ ಹಿಂಗೆ ಜಗಳ ಆಡ್ತಾರೆ, ಮಚ್ಚುಲ ಹಂಗೆ ರೆಡಿ ಮಾಡ್ಕೊಂಡಿದ್ದು ಹಂಗಾಗಿತ್ತು ಅಂತ ಅನ್ನೈತೆ, ಊರೊಡೆ ಕಾಂಪ್ರೂನ ಆಗೋದ್ರು ಅಂತ ಹೇಳಬೇಕು. ಇದೊಂಥರ ಹೆಂಗಾಯ್ತು ಅಂದರೆ ಯಶು ಮತ್ತು ಕಿರಾತಕ ಮೂವಿ ಇದ್ದಂಗೆ ಐತೆ ಅಂತ ಹೇಳಬೇಕು. ಎತ್ತಲೇ ಯಾರ ಮೇಲೆ ಕಚ್ಚಿ ಮಚ್ಚಿಡ್ತಾ ಇದ್ದೀವಿ ನಮ್ಮ ಬಾಮ ಇದೆ ಇದ್ದಂಗೆ ಅಂತ ವಿರಾಟ್ ಕೊಹ್ಲಿ ಹೆಗ್ಲ ಮೇಲೆ ಕೈ ಹಾಕೊಂಡಂಗೆ ಆಯಿತು ಅಂತ ಹೇಳ್ಬೇಕು. RCB ಅಭಿಮಾನಿಗಳೆಲ್ಲ Gautam Gambhir ಅವರಿಗೆ ಉರ್ಸೋಕೆ ಕಾಯ್ತಿದ್ರು ಅಂತ ಇಲ್ಲಿ ಕಾಂಪ್ರೂನೇ ಆಗೋದ್ರು ಅಂತ ಹೇಳಬೇಕು. ಒಟ್ಟು ಒಳ್ಳೆ ವಿಚಾರ ಅಂತ ಹೇಳಬೇಕು. ಎಷ್ಟು ದಿವಸ ಅಂತ ಜಗಳ ಆಡ್ತಾರೆ ಗುರು, ಒಬ್ಬ ಕೋಚು ಪ್ಲೇಯರ್ಸ್ಗಳು ಎಲ್ಲರೂ ಕೂಡ ಒಂದಾದರೆ ಆಯಿತು ಅಂತಂದರೆ ತುಂಬ ಖುಷಿ ಆಗುತ್ತೆ ಅಂತ ಹೇಳ್ಬೇಕು. ಆದರೂ ಕೂಡ ನಮ್ಮ RCB ಸೋಲಿದ್ದು ತುಂಬ ಬೇಜಾರಾಯಿತು ಅಂತ ಹೇಳಬೇಕು. ಯಾಕಂದರೆ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಅವರು 2015ರಿಂದ ಗೆದ್ದೇ ಇಲ್ಲ ಅಂತ ಹೇಳಬೇಕು KKR ವಿರುದ್ಧ ಅಂತ ಹೇಳಬೇಕು. ಈಗಲೂ ಕೂಡ ಅದೇ ರೆಕಾರ್ಡು ಕಂಟಿನ್ಯೂ ಆಗಿದೆ ಅಂತ ಹೇಳಬೇಕು. ನಮ್ಮ RCB ತಂಡ ಕಳೆದ ವರ್ಷವೂ ಕೂಡ ಒಂದು ಪಂದ್ಯ ಗೆದ್ದಿಲ್ಲ KKR. ಈ ವರ್ಷವೂ ಕೂಡ ಒಂದು ಪಂದ್ಯ ಆಲ್ರೆಡಿ ಸೋತಿದ್ದಾರೆ. ಇನ್ನೊಂದು ಪಂದ್ಯನಾರ ಗೆಲ್ಲಿ ಅಂತ ಬಯಸೋಣ ಗುರು. RCB ತಂಡ ಇದೇ ರೀತಿ ಆಯಿತು ಅಂತಾರೆ ಪ್ಲೇ ಆಫ್ಗೆ ಹೋಗೋದು ಕಷ್ಟ ಆಗುತ್ತೆ ಈ ಸೀಸನಲ್ಲಿ. ಯಾಕಂದರೆ ಈ ವರ್ಷ ಪ್ಲೇ ಆಫ್ಗೆ ಪಾಯಿಂಟ್ಸ್ ಟೇಬಲ್ ತುಂಬ ಬಿಗಿ ಆಗುತ್ತೆ, ಲಾಸ್ಟ್ ಅಷ್ಟರಲ್ಲಿ ಬೆಂಕಿ ಹಿಡಿತಾ ಬರುತ್ತೆ ಗುರು. RCB ಇದೆಲ್ಲ ಮುಂದೆ ಕ್ರೂಷಿಯಲ್ ಆಗುತ್ತೆ ಗುರು. RCB ತಂಡ ಇನ್ನು ಮುಂದೆ ಗೆಲ್ಲಿ ಅಂತ ಬಯಸೋಣ. ಸಿಗೋಣ ಬಂದು ನಮಸ್ಕಾರ, ಜೈ RCB. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸೀಸು ಅಂತ ಟಾಟಾ ಬಾಯ್ ಬಾಯ್ ಗುರು. ನೀವೇಂದ್ರೆ ಕಾಣಿಸೋ ಕಮೆಂಟ್ ಮಾಡಿ.